ಎ ಎನ್ ಎಂ ಆರ್ ನ್ಯೂಸ್ಗೆ ಸ್ವಾಗತ. ಮಾಜಿ ಸ್ಪೀಕರ್ ಕೆ ಆರ್ ರಮೇಶ್ ಕುಮಾರ್ ಅರಣ್ಯ ಭೂಮಿ ಒತ್ತುವರಿ ಜಂಟಿ ಸರ್ವೆ ಕಾರ್ಯ ಪೂರ್ಣಗೊಂಡರೂ ಒಮ್ಮತಕ್ಕೆ ಬಾರದ ಇಲಾಖೆಗಳ ನಡೆ. ತೀವ್ರ ಕುತೂಹಲ ಕೆರಳಿಸಿದ ಕೋಲಾರ ಜಿಲ್ಲೆಯ ಶ್ರೀನಿವಾಸಪುರ ತಾಲೂಕಿನ ಹೊಸಗುಡ್ಡ ಸರ್ವೆ ನಂಬರ್ ಒಂದು ಮತ್ತು ಎರಡು ಹಾಗೂ ಜಿನಗಲಕುಂಟೆ ಅರಣ್ಯ ಪ್ರದೇಶದ ಅರಣ್ಯ ಭೂಮಿ ಒತ್ತುವರಿ ವಿಚಾರ ಹೈಕೋರ್ಟ್ ಸೂಚನೆ ಮೇಲೆ ಎರಡು ದಿನಗಳ ಕಾಲ ಕಂದಾಯ ಹಾಗೂ ಅರಣ್ಯ ಇಲಾಖೆ ಜಂಟಿ ಸರ್ವೆ ಕಾರ್ಯ ಪೂರ್ಣಗೊಳಿಸಿದೆ. ಆದರೆ ಎರಡು ಇಲಾಖೆಗಳ ಸರ್ವೆ ಕಾರ್ಯ ಮುಗಿದರೂ ಒತ್ತುವರಿ ವಿಚಾರದಲ್ಲಿ ಒಮ್ಮತಕ್ಕೆ ಬಾರದ ಸ್ಥಿತಿಯಲ್ಲಿ ಎರಡು ಇಲಾಖೆಗಳು ನಡೆಯಾಗಿದೆ. ದಶಕಗಳಿಂದಲೂ ಮಾಜಿ ಸ್ಪೀಕರ್ ಕೆ ರಮೇಶ್ ಕುಮಾರ್ ಹೊಸಗುಡ್ಡ ಸರ್ವೆ ನಂಬರ್ ಒಂದು ಮತ್ತು ಎರಡು ಹಾಗೂ ಜಿನಗಲಕುಂಟೆ ಅರಣ್ಯ ಪ್ರದೇಶದಲ್ಲಿ ಅರಣ್ಯ ಭೂಮಿ ಒತ್ತುವರಿ ಮಾಡಿಕೊಂಡಿದ್ದಾರೆ ಎಂಬ ಆರೋಪ ಹಿನ್ನೆಲೆ ಉಚ್ಚ ನ್ಯಾಯಾಲಯ ಜಂಟಿ ಸರ್ವೆ ಕಾರ್ಯಸೂಚನೆಯನ್ನು ಕಂದಾಯ ಹಾಗೂ ಅರಣ್ಯ ಇಲಾಖೆಗಳಿಗೆ ನೀಡಿತ್ತಾದರೂ ಎರಡು ಇಲಾಖೆಗಳು ಸರ್ವೆ ಪದ್ಧತಿಯ ಹೊಂದಾಣಿಕೆಯಾಗದ ಸ್ಥಿತಿ ನಿರ್ಮಾಣವಾಗಿದೆ. ಕಂದಾಯ ಇಲಾಖೆಯ ಪ್ರಕಾರ ಸರ್ವೆಯಲ್ಲಿ ಯಾವುದೇ ಮೇಲ್ನೋಟಕ್ಕೆ ಒತ್ತುವರಿ ಬಗ್ಗೆ ಸಂಶಯ ವ್ಯಕ್ತಪಡಿಸಿದೆ. ಇತ್ತ ಅರಣ್ಯ ಇಲಾಖೆ ಸರ್ವೆ ಮಾತ್ರ ಒತ್ತುವರಿಯ ಬಗ್ಗೆ ಖಚಿತ ವ್ಯಕ್ತಪಡಿಸಿದೆ. ಆದರೆ ಎರಡು ದಿನಗಳ ಕಾಲ ಜಂಟಿ ಸರ್ವೆ ಮಾಡಿದರೂ ಎರಡು ಇಲಾಖೆಗಳ ಅಭಿಪ್ರಾಯ ಒಮ್ಮತಕ್ಕೆ ಬಾರದಾಗಿದೆ. ಸರ್ವೆ ನಂಬರ್ ಒಂದು ಮತ್ತು ಎರಡರಲ್ಲಿ ಅರಣ್ಯ ಭೂಮಿ ಒತ್ತುವರಿಯಾಗಿದೆ ಎಂಬ ವಾದ ಮಂಡಿಸಿದ ಅರಣ್ಯ ಇಲಾಖೆ. ಅರಣ್ಯ ಇಲಾಖೆಯವರ ಪ್ರಕಾರ ಗುಂಟರ್ಸ್ ಚೈನಾ ಬ್ರಿಟಿಷ್ ಸರ್ಕಾರ ಕಾಲದಿಂದ ಬಳಕೆಯಾಗುತ್ತಿದೆ. ಇದರ ಮೂಲಕ ಅಳತೆ ಮಾಡಿದರೆ ಸರಿಯಾಗಿರುತ್ತದೆ ಎಂದು ಅಧೀನ ಕಾರ್ಯದರ್ಶಿ ಅವರೇ ಹೇಳಿದ್ದಾರೆ. ಹಾಗಾಗಿ ಗುಂಟರ್ಸ್ ಚೈನ್ ಮೂಲಕ ಅಳತೆ ಮಾಡಿದರೆ ಇದು ಸರಿ ಇದೆ. ಹೊಸಗುಡ್ಡೆ ಗ್ರಾಮ ಸರ್ವೆ ನಂಬರ್ ಒಂದು ಮತ್ತು ಎರಡರಲ್ಲಿ ಅರಣ್ಯ ಭೂಮಿ ಒತ್ತುವರಿಯಾಗಿದೆ. ಅರಣ್ಯ ಭೂಮಿ ಬಿಟ್ಟು ಹೋಗಿರುವ ವಿಚಾರವೇ ಬೇರೆ. ಅರಣ್ಯ ಸೆಟ್ಲ್ಮೆಂಟ್ ಮ್ಯಾಪ್ ನಮ್ಮ ಬಳಿ ಇದೆ. ಯಾವಾಗ ಬೇಕಾದರೂ ನಾವು ಮ್ಯಾಪನ್ನು ಸಿದ್ಧಪಡಿಸಬಹುದು. ಒತ್ತುವರಿ ಆಗಿರೋದು ನಿಜ. ಡಿ ಡಿ ಎಲ್ ಆರ್ ಕೊಡುವ ರಿಪೋರ್ಟ್ ನೋಡಿ ತೀರ್ಮಾನ ಮಾಡುತ್ತೇನೆ. ಸರ್ವೆ ನಂಬರ್ ಒಂದು ಹಾಗೂ ಎರಡರಲ್ಲಿ ಅರಣ್ಯ ಭೂಮಿಯ ಜಾಗ ಸೇರಿದರೆ ಮಾತ್ರ ಸಹಿ ಹಾಕುತ್ತೇನೆ. ಇಲ್ಲವಾದರೆ ನಾನು ಡಿ ಡಿ ಎಲ್ ಆರ್ ವರದಿಗೆ ಸಹಿ ಹಾಕುವುದಿಲ್ಲ. ಮತ್ತೆ ಸರ್ವೆ ಆಗಲಿ ಬಿಡಿ. ಜನವರಿ ಮೂವತ್ತರ ಒಳಗಾಗಿ ಸರ್ವೆ ವರದಿ ಸಲ್ಲಿಸಿ ಹೈಕೋರ್ಟ್ ಸೂಚನೆ ನೀಡಿದೆ ಎಂದು ಕೋಲಾರ ಜಿಲ್ಲಾ ಸಂರಕ್ಷಣಾಧಿಕಾರಿ ಅರಣ್ಯಾಧಿಕಾರಿಗಳು ಹೇಳಿದರು. ಇನ್ನು ಜಂಟಿ ಸರ್ವೆ ಪೂರ್ಣವಾದರೂ ಕಂದಾಯ ಇಲಾಖೆ ಮೇಲ್ನೋಟಕ್ಕೆ ಒತ್ತುವರಿಯಾಗಿಲ್ಲ ಅನಿಸುತ್ತೆ. ಹೈಕೋರ್ಟ್ ಸೂಚನೆ ಪ್ರಕಾರ ಜಂಟಿ ಸರ್ವೆ ಮಾಡಲಾಗಿದೆ. ಸರ್ವೆ ನಂಬರ್ ಒಂದು ಹಾಗೂ ಎರಡರ ಜಂಟಿ ಸರ್ವೆ ಮಾಡಲಾಗಿದೆ. ಫಿರ್ಯಾದುದಾರರಿಗೆ ನೋಟಿಸ್ ನೀಡಿ ಸರ್ವೆ ಮಾಡಲಾಗಿದೆ. ಹೊರಭಾಗದ ಕಂದಾಯ ಗ್ರಾಮದ ಗುರುತು ಮಾಡಲಾಗಿದೆ. ರೋವರ್ ಜೊತೆ ಚೈನ್ ಬಳಸಿ ಏಕಕಾಲದಲ್ಲಿ ಸರ್ವೆ ಮಾಡಲಾಗಿದೆ. ಅರಣ್ಯ ಇಲಾಖೆಯ ಗಡಿ ಗುರುತಿಸುವ ಕೆಲಸ ಜಂಟಿಯಾಗಿ ಮಾಡಲಾಗಿದೆ. ನಾಲ್ಕು ತಂಡಗಳಿಂದ ಸರ್ವೆ ಮಾಡಿ ಸರ್ವೆ ನಂಬರ್ನ ಜಮೀನು ಸೆರೆ ಹಿಡಿಯಲಾಗಿದೆ. ಅರಣ್ಯ ಇಲಾಖೆಯ ಗುಂಟರ್ಸ್ ಚೈನ್ ಮಾಪನ ನೂರು ಲಿಂಕ್ ಅರವತ್ತಾರು ಅಡಿ, ಕಂದಾಯ ಇಲಾಖೆಯಲ್ಲಿ ಚೈನ್ ಲಿಂಕ್ನಲ್ಲಿ ಐವತ್ತು ಲಿಂಕ್ಸ್ ಮೂವತ್ತು ಅಡಿಯಾಗಿದೆ. ಸರ್ವೆ ನಂಬರ್ ಒಂದರಲ್ಲಿ ಮುನ್ನೂರ ಹದಿನೈದು ಎಕರೆ ಹಾಗೂ ಸರ್ವೆ ನಂಬರ್ ಎರಡರಲ್ಲಿ ನೂರ ಹದಿಮೂರು ಎಕರೆ ಗುರುತಿಸಲು ನೋಟಿಫಿಕೇಶನ್ ಆಗಿದೆ.
ಡಿಡಿಎಲ್ಆರ್ ನಮಗೆ ತಾಂತ್ರಿಕ ವರದಿ ನೀಡಬೇಕಿದೆ. ಫಿರ್ಯಾದುದಾರರು ಸಹ ಕೆಲವು ಮಾಹಿತಿ ಕೇಳಿದ್ದಾರೆ. ಅದರ ಬಗ್ಗೆ ಮಾಹಿತಿ ಪಡೆಯಬೇಕಾಗಿದೆ. ಜನವರಿ ಮೂವತ್ತರ ಒಳಗೆ ಹೈಕೋರ್ಟ್ಗೆ ವರದಿ ಸಲ್ಲಿಸುತ್ತೇನೆ. ಸಾವಿರದ ಒಂಬೈನೂರ ಮೂವತ್ತ್ನಾಲ್ಕರ ಸರ್ಕಾರಿ ನೋಟಿಫಿಕೇಶನ್ ಹಾಗೂ ಸಾವಿರದ ಒಂಬೈನೂರ ನಲವತ್ತ್ನಾಲ್ಕರ ಗೆಜೆಟ್ ಬಿಟ್ಟು ಅರಣ್ಯ ಇಲಾಖೆಯವರು ಯಾವುದೇ ದಾಖಲೆ ಕೊಟ್ಟಿಲ್ಲ. ಮೇಲ್ನೋಟಕ್ಕೆ ನಮಗೆ ಏನು ಕಂಡು ಬಂದಿಲ್ಲ ಅನಿಸುತ್ತೆ. ಇವತ್ತು ನಮ್ಮ ಸರ್ವೆ ಕಾರ್ಯ ಮುಗಿದಿದೆ ಎಂದು ಕೋಲಾರದ ಜಿಲ್ಲಾಧಿಕಾರಿ ಡಾಕ್ಟರ್ ರವಿ ಹೇಳಿಕೆ ನೀಡಿದ್ದಾರೆ. ಇನ್ನು ಈ ಎರಡು ಇಲಾಖೆ ನಡೆಯ ಬಗ್ಗೆ ಸಾರ್ವಜನಿಕವಾಗಿ ತೀವ್ರ ಕುತೂಹಲ ಮೂಡಿಸಿದೆ. ಎರಡು ಇಲಾಖೆಗಳ ವಿಭಿನ್ನ ಹೇಳಿಕೆ ನೋಡಿದರೆ ಜಂಟಿ ಸರ್ವೆ ವರದಿ ಯಾವ ರೂಪುಗೊಳ್ಳುತ್ತದೆ ಎಂಬ ಸಂಶಯ ಸಾರ್ವಜನಿಕರಲ್ಲಿ ಮೂಡಿಸಿದೆ.
ಪ್ರಶ್ನೆ ಕೇಳಬಾರ್ದು.
ಅರ್ಜೆಂಟ್ ಅವ್ರಿಗೆ ಕಾಯ್ತಾ ಇದ್ದಾರೆ. ಕೂಡ ಡಾಕ್ಯುಮೆಂಟ್ ಅಲ್ಲಿ ಸೊ ನೀವು ಯಾರು ಅವ್ರಿಗೆ ಆನ್ಸರ್ ಮಾಡಿ.
ಅಪ್ಲಿಕೇಶನ್ ಸರ್ ಕೊಡ್ಲಿ.
ಇವತ್ತಿನವರೆಗೂ ಅದು ಸರ್ಕಾರಿ ಗೋಮಾಳ ಅಂತಲೇ ಬರ್ತಾ ಇರೋದ್ರಿಂದ ಅದು ಟೆಕ್ನಿಕಲಿ ಸ್ಪೀಕಿಂಗ್ ಅದು ಸರ್ಕಾರಿ ಜಾಗ ಅಂತಾನೆ. ಇಂಡೀಕರಣ ಮಾಡ್ಕೋಬೇಕಾಗಿತ್ತು, ನಿಮಗೆಲ್ಲ ಗೊತ್ತಿದೆ. ಅದು ಆಯಾ ಇಲಾಖೆಯವರಿಗೆ ಅದು ಸಾಮಾನ್ಯವಾಗಿ ನೋಟಿಫಿಕೇಶನ್ ಆದಮೇಲೆ ಮಾಡ್ಕೋಬೇಕು. ಮಾಡ್ಕೊಳ್ಳದೆ ಇರೋ ಕಾರಣಕ್ಕಾಗಿ ಅದು ಸರ್ಕಾರಿ ಗೋಮಾಳ ಅಂತಲೇ ಬರ್ತಾ ಇರುತ್ತೆ.
ಯಾವಾಗ ಬೇಕಾದ್ರೂ ಮಾಡ್ಬೋದು.
ಈಗ ಹೈಕೋರ್ಟ್ ಅಲ್ಲಿ revenue head, you are custodian of this entire documentation.
ಇಲ್ಲ, ಅದು ಅದಕ್ಕೆ ಉತ್ತರ ಅವ್ರು ಕೊಡಬೇಕು.
ಮತ್ತೆ ಸೇಮ್ ಪ್ರೊಸೆಸ್
ತಿರ್ಗಾ ಮತ್ತೆ ಸರ್ವೇನಾ ಮೇಡಮ್?
ಮೇಡಮ್ ಅಲ್ಲ, ನೆಕ್ಸ್ಟ್ ನೆಕ್ಸ್ಟ್ ಪ್ರೋಸೆಸ್ ಏನಿರುತ್ತೆ ಇವಾಗ ಕೋರ್ಟ್?
ಮಾಡಿರೋದ್ರಿಂದ ಆತರ
ಅಲ್ಲ, ನೀವು
ಇದು ಜಂಟಿ ಸಮೀಕ್ಷೆ
ವ್ಯತ್ಯಾಸ
ಅವಾಗಲೇ ಒಂದು ಮಾತು
ಇದು.
ಬರೋದಿಲ್ಲ.
ಹೇಳಿದ್ರಿ ಮೇಡಮ್.
ಸೊ ಅದಕ್ಕೆ ಜಂಟಿ ಸರ್ವೆ ಅಂತ ಅನ್ನೋದು ತಾನೇ.
ಅಲ್ಲ, ನೀವು ಒಂದು ಮಾತು
So that report will not be submit. ಅದು ನಾವು ಸಿಗ್ನೇಚರ್ ಮಾಡ್ಬೇಕಲ್ವಾ, ಏ, ಒ- ಜಂಟಿಯಾಗಿ ಸೈನ್ ಮಾಡಿ ಸಬ್ಮಿಟ್ ಮಾಡ್ಬೇಕಾಗಿರೋದ್ರಿಂದ ಅದು ನಾನು ನಾನು ಸಿಗ್ನೇಚರ್ ಮಾಡಕ್ಕಾಗಲ್ಲ.
ಆಗಲ್ಲ, ನಿಮ್ಗೆ ಸ್ಯಾಟಿಸ್ಫೈ ಎಲ್ಲ ಇದ್ರೆ ಮಾತ್ರ ತಾವು ಸೈನ್ ಮಾಡ್ತೀರಾ?
S S ಅನ್ನೋದು ನೋಟಿಫಿಕೇಶನ್ ಅನ್ನೋದೇ ಸಾಕು ನಮ್ಗೆ.
Till date
ಆಯ್ತು, ಆಮೇಲೆ ಆ, ಅದು ನಮ್ಮ ಹೆಸರಿಗೆ ಆರ್ ಟಿ ಸಿ ಇದೆ, ಸಾಕು.
ಅಲ್ಲ,
ಮತ್ತೆ ಇನ್ನೇ ಮತ್ತೆ ಇನ್ನೇನ್ ಮಾಡ್ಬೇಕು?
ಹಾಗಲ್ಲ, ಅವ್ರು ಹೇಳ್ತಾರಲ್ಲ ಅರಣ್ಯ
ಸರ್ಕಾರ ಖರಾಬು ಅದನ್ನ ಪ್ಲಾಂಟೇಶನ್, ಫಾರೆಸ್ಟ್ ಪ್ಲಾಂಟೇಶನ್ ಅಂತ ಆರ್ ಟಿ ಸಿನೂ ಇದೆ, ಮತ್ತೆ ನೋಟಿಫಿಕೇಶನ್ ಇದೆ, ಮತ್ತೆ ಅದಕ್ಕೆ ಸಂಬಂಧಪಟ್ಟಂತೆ ಮ್ಯಾಪ್ ಇದೆ.
ಟೂ ತೌಸಂಡ್ ಸೆವೆನ್ ಯಾವ ಇಯರ್ ಆಗಿದೆ? Two
ಮತ್ತೆ ಇನ್ನೇನ್ ಬೇಕು ಅಂತ
ಇಲಾಖೆ Mutation
thousand seven.
ಗೊತ್ತಾಗ್ತಾ ಇಲ್ಲ. ಅರಣ್ಯ ಭೂಮಿ ಅಲ್ಲ ಅಂತ ಹೇಳಕ್ ಬರೋದಿಲ್ಲ.
ಎಪ್ಪತ್ತೆಂಬತ್ತು ಆಗಿತ್ತಲ್ಲ ಮೇಡಮ್, ಆ ಒಂದು ಅವಾಗ ದಾಖಲೆ ಮಾಡ್ಕೊಂಡು.
ಇಲ್ಲ, ಅಗತ್ಯ ಇಲ್ಲ ನನ್ನ ಪ್ರಕಾರ. ಯಾವುದೇ ಮತ್ತೊಮ್ಮೆ ಸರ್
ಸೊ ಮೂರು ವಿಧಾನದಲ್ಲಿ ಮಾಡಿದ್ರಿ, ಹಂಗಾಗಿ ಯಾವ ರಿಪೋರ್ಟ್ ಕೇಳಿದ್ರು ಕೊಡೋದಕ್ಕೆ.
ಸರ್ ಸರ್ ಇತ್ತೀಚೆಗೆ ಡ್ರೋನ್ ಮತ್ತೆ ಜಿ ಪಿ ಎಸ್ ಸರ್ವೆ.
ಇಲ್ಲ, ಇದೇ ಸಾಕು ಅಂತ ಅನಿಸು. Total survey, total station survey ಅಂತ ಮಾಡ್ತಾ ಇದ್ರು. ಆಮೇಲೆ ಇಲ್ಲಿ ಇನ್ನು ಅರಣ್ಯದ ಭಾಗ ಬೇಡ ಅಂತ ಹೇಳಿ ಇದು this is more accurate ಇರೋದ್ರಿಂದ ಈ ರೋವರ್ ಸರ್ವೆನೆ ನಾವು ಸುಲಭನೂ ಆಗುತ್ತೆ ಅಂತ ಹೇಳಿ ಅದನ್ನು ಬಳಸಿದ್ವಿ.
ನೋಟಿಫಿಕೇಶನ್ ಕೊಡೋದಕ್ಕೆ ಇಷ್ಟಪಡ್ತಾ ಇದ್ದೀನಿ. ಸೊ ನಿನ್ನೆಯಿಂದಾನು ಅಥವಾ ಮೊದ್ಲಿಂದಾನು ಎರಡು ಇಶ್ಯೂ ಮಾತ್ರ ಇಲ್ಲಿ ಎದ್ದು ಬ- ಕೇಳ್ಸ್ ಕೇಳ್ತಾ ಇರೋದು. ಒಂದು ಏನು ಅಂತಂದ್ರೆ, ಆ, ನಾವು ಯೂಸ್ ಮಾಡ್ತಾ ಇರೋ ಚೈನ್ ಬಗ್ಗೆ, ಅದ್ರ ಬಗ್ಗೆ ಗೊಂದಲ ಇರೋದು. ಎರಡನೇದು ಫಾರೆಸ್ಟ್ ಸೆಟಲ್ಮೆಂಟ್ ಮ್ಯಾಪ್ ಬಗ್ಗೆ ಗೊಂದಲ ಇರೋದು. ಸೊ ಎರಡನ್ನ ನಾನು ಕ್ಲಾರಿಫೈ ಮಾಡಿದ್ರೆ ಉಳಿದಿದ್ದೆಲ್ಲ ಡಿ ಸಿ ಸರ್ ಹೇಳಿದ್ದಾರೆ. So first Gunter's chain. So Gunter's chain all over India, not only in Karnataka, ಬರೀ ಕರ್ನಾಟಕದಲ್ಲ, ಇಂಡಿಯಾದಲ್ಲಿ ಬ್ರಿಟಿಷ್ ಕಾಲದಿಂದನೂ ಗುಂಟರ್ಸ್ ಚೈನ್ ನ ಯೂಸ್ ಮಾಡ್ತಾ ಇದ್ದಾರೆ. ಸೊ ಯಾವ ಚೈನ್ ಯೂಸ್ ಮಾಡಿದ್ರು ಅಳತೆ ಎಷ್ಟಿರ್ಬೇಕು ಅಷ್ಟು ಇದ್ದೇ ಇರುತ್ತೆ. ಸೊ ಅದರಲ್ಲಿ ತಕರಾರು ಎತ್ತೋದಂಥದ್ದು ಮಾತೇ ಇಲ್ಲ. ಸೊ ಈ ತಕರಾರು ಮೊದಲು ಎರಡ್ ಸಾವಿರದ ಹತ್ತರಲ್ಲಿ, ಎರಡ್ ಸಾವಿರದ ಹದಿಮೂರಲ್ಲಿ ಎತ್ತಿದ್ರು ಈ ಈ ವಿಷಯವನ್ನ. ಸೊ ಈ ವಿಷಯ ಬಗ್ಗೆ ಕ್ಲಾರಿಫಿಕೇಶನ್ ಗೌರ್ಮೆಂಟ್ ಕೊಟ್ಟಿದೆ, ಯಾವ ರೀತಿ ನಾವು ಚೈನ್ಸ್ ನ ಯೂಸ್ ಮಾಡ್ಬೇಕು, ಈ ಗುಂಟರ್ಸ್ ಚೈನ್ ಅಲ್ಲೇ ನೀವು ಆ ಸರ್ವೆಯನ್ನ ಮಾಡ್ತಕ್ಕದ್ದು, ಅದರಲ್ಲಿ ಯಾವುದೇ ಎರರ್ಸ್ ಇಲ್ಲ ಅಂತ ಆ ಕೊಟ್ಟಿದೆ. ಪ್ರಿನ್ಸಿಪಲ್ ಸೆಕ್ರೆಟರಿ ಫಾರೆಸ್ಟ್ ಭೂ ದಾಖಲೆ ಸೆಕ್ರೆಟರಿಗೂ ಬರ್ದಿದ್ದಾರೆ. ಸೊ ಅವರು ರೆವೆನ್ಯೂ ಅವ್ರಿಗೂ ಬರ್ದಿದ್ದಾರೆ. ಸೊ ಗುಂಟರ್ಸ್ ಚೈನ್ ಅಲ್ಲಿ ಯಾವ ಯಾವುದೇ ಅಳತೆ ಮಾಡಿದ್ರು ಎಲ್ಲೂ ತಪ್ಪಾಗೋದಿಲ್ಲ. That is a one clarification. ಎರಡನೇದು ಫಾರೆಸ್ಟ್ ಸೆಟಲ್ಮೆಂಟ್ ಮ್ಯಾಪ್ ಬಗ್ಗೆ ಕೇಳ್ತಾ ಇದ್ದಾರೆ. So forest settlement map settle ಇಲ್ಲಿ ನಮ್ಗೆ ಇಶ್ಯೂ ಇರೋದು ಹೊಸ ಹುಡ್ಯ ಸರ್ವೆ ನಂಬರ್ ಒಂದು ಮತ್ತೆ ಎರಡು. ಸೊ ಒಂದು ಮತ್ತೆ ಎರಡು ಫಾರೆಸ್ಟ್ ಒಳಗಡೆ ಇರೋಂಥದ್ದು, ಅರ್ಥ ಆಯ್ತಾ? ಸೆಟಲ್ಮೆಂಟ್ ಅಂತಂದ್ರೆ ಸೊ ಅದು ಫಾರೆಸ್ಟ್ ನ ಬಿಟ್ಟು ನೋಟಿಫಿಕೇಶನ್ ಬೌಂಡ್ರಿ ನಾವ್ ಏನ್ ಮಾಡ್ತೀವಿ, ಅವಾಗ ಕೆಲವೊಂದು ಸರ್ವೆ ನಂಬರ್ನ ಬಿಟ್ಟು ಹೋಗುತ್ತೆ. ಸೊ ಬಿಟ್ಟು ಹೋಗಿರೋದು ಸರ್ವೆ ನಂಬರ್ಸೇ ಬೇರೆ, ನಾವು ಇಶ್ಯೂ ಇರೋ ಸರ್ವೆ ನಂಬರ್ಸೇ ಬೇರೆ. ಸೊ ಫಾರೆಸ್ಟ್ ಸೆಟಲ್ಮೆಂಟ್ ಮ್ಯಾಪ್ ಅದು ಇದಕ್ಕೆ ಅವಶ್ಯಕತೆನೇ ಇಲ್ಲ. ಇದು ಇಶ್ಯೂ ಇರೋದು ಫಾರೆಸ್ಟ್ ಒಳಗಡೆ. ಸೆಟಲ್ಮೆಂಟ್ ಇಶ್ಯೂ ಯಾವಾಗ ಬರುತ್ತೆ ಅಂತಂದ್ರೆ, ಸೊ ಅದು ಏನಾದ್ರೂ ಹೊರಗಡೆ ಇಶ್ಯೂ ಏನಾದ್ರೂ ಬೇರೆ ಸರ್ವೆ ನಂಬರ್ಸ್ಗೆ ಏನಾದ್ರೂ ತೊಂದರೆ ಆದ್ರೆ ಅವಾಗ ಆ ಮ್ಯಾಪ್ ನ ನಾವ್ ಯೂಸ್ ಮಾಡ್ಕೋಬೇಕೇ ಹೊರತು, ಇದು ಇಶ್ಯೂ ಇರೋದು ಫಾರೆಸ್ಟ್ ಒಳಗಡೆ ಇರೋದ್ರಿಂದ ಸೊ ಇದು ಫಾರೆಸ್ಟ್ ಸೆಟಲ್ಮೆಂಟ್ ಮ್ಯಾಪ್ ಬೇಕಾಗಿಲ್ಲ. ಆ, ಅಂತ ಪಕ್ಷದಲ್ಲೂ ಬೇಕೇ ಬೇಕು ಅಂದ್ರೂ ಇವಾಗ ನಾನು ಇಲ್ಲಿ ಇಟ್ಕೊಂಡಿದ್ದೀನಿ, ಇದರಲ್ಲಿ ಯಾರ್ಯಾರಿಗೆ ಸೆಟಲ್ಮೆಂಟ್ ಮಾಡಿದೆ ಅಂತ ಆ, ಆಗ್ಲೇ ಮಾಡಿ ಎಫ್ ಎಸ್ ಒ ರಿಪೋರ್ಟ್ ನನ್ನ ಹತ್ರ ಇದೆ, ಅದ್ರ ಪ್ರಕಾರ ಎಕ್ಸ್ಟೆಂಟು ಇದೆ. ಇವಾಗ್ಲೂ ಕೂಡ ನಾವು ಫಾರೆಸ್ಟ್ ಸೆಟಲ್ಮೆಂಟ್ ಮ್ಯಾಪ್ ನ ನಾವು ಮಾಡ್ಬೋದು ನಮ್ ನಮ್ಮಲ್ಲಿ ಇಲ್ಲ ಅಂದಾಗ. ಅದೊಂದು ಕ್ಲಾರಿಫಿಕೇಶನ್ ಕೊಡ್ತೀನಿ. ಸೊ ಅದು ಇಲ್ಲ ಅನ್- ಇಲ್ಲ ಅನ್ನೋದು ದೊಡ್ಡ ವಿಷಯ ಏನಲ್ಲ, ಅದನ್ನ ನಾವು ಮತ್ತೆ ರೀಕ್ರಿಯೇಟ್ ಮಾಡ್ಬೋದು. ಮತ್ತೆ ಅದು ರೀಕ್ರಿಯೇಟ್ ಯಾವ ರೀತಿ ಮಾಡ್ಬೇಕು ಅಂತ ಸರ್ಕಾರ ನಮ್ಗೆ ಆದೇಶನೂ ಕೊಟ್ಟಿದೆ. ಯಾವ ರೀತಿ ನಾವು ಫಾರೆಸ್ಟ್ ಸೆಟಲ್ಮೆಂಟ್ ಮ್ಯಾಪ್ ಇಲ್ದಿದ್ದಾಗ ಮಾಡ್ಬೇಕು ಅನ್ನೋದ್ರ ಬಗ್ಗೆನೂ ಆದೇಶ ಇದೆ. ಅದ್ರ ಪ್ರಕಾರನು ನಾವು ಇವಾಗ್ಲೂ ಫಾರೆಸ್ಟ್ ಸೆಟಲ್ಮೆಂಟ್ ಮ್ಯಾಪ್ ಬೇಕೇ ಬೇಕು ಅಂತ ಅಂದಾಗ ನಾವ್ ಇವಾಗ್ಲೂ ಕೂಡ ಮಾಡ್ಬೋದು. ಯಾವ್ದ್ರ ಪ್ರಕಾರ ಈಗಾಗ್ಲೇ ಅದ್ರ ರೈಟ್ಸ್ ನ ಯಾರಿಗೆ ನಾವು ಬಿಟ್ಕೊಟ್ಟಿದೀವಿ, ಎಷ್ಟು ಎಕ್ಸ್ಟೆಂಟ್ ಬಿಟ್ಕೊಟ್ಟಿದೀವಿ ಅನ್ನೋದ ಕಂಪ್ಲೀಟ್ ದಾಖಲೆ ಇದೆ, ಅವ್ರ ಹೆಸರು ಕೂಡ ಇದೆ, ಅವ್ರ ಎಕ್ಸ್ಟೆಂಟ್ ಇದೆ, ಯಾವ ಕಡೆ ಬಿಟ್ಕೊಟ್ಟಿದೀವಿ ಅನ್ನೋದು ಇದೆ. ಸೊ ಅದನ್ನ ನಾವು ಮಾಡ್ಬೋದು. ಫಾರೆಸ್ಟ್ ಸೆಟಲ್ಮೆಂಟ್ ಮ್ಯಾಪ್ ಅವಶ್ಯಕತೆ ಇಲ್ಲ, ಯಾಕೆಂದ್ರೆ ಸ- ಆ, ಏ- ಏನು ಒತ್ತುವರಿ ಆಗ್ತಾ ಇದೆ, ಏನ್ ತಕರಾರಾಗಿದೆ ಫಾರೆಸ್ಟ್ ಒಳಗಡೆ ಇದೆ. ಸೊ ನೋಟಿ ನೋಟಿಫಿಕೇಶನ್ ಅಂದ ತಕ್ಷಣ ಸೊ ಅದನ್ನೆಲ್ಲಾನು ಸೆಟಲ್ ಮಾಡಿ ಬೌಂಡ್ರಿನ ಮಾರ್ಕ್ ಮಾಡಿರ್ತಾರೆ. ನಮ್ಗೆ ಇಶ್ಯೂ ಇರೋದು ಬೌಂಡ್ರಿ ಒಳಗೆ, ಅರ್ಥ ಆಯ್ತಾ? ಸೆಟಲ್ಮೆಂಟ್ ಇರೋದು ಬೌಂಡ್ರಿ ಹೊರಗಡೆ, ಅದು ಇದಾಗಿರೋದು. ಸೊ ಇದು ಏನು ಇಲ್ಲ, ಸುಮ್ಮನೆ it is just ಏನ್ ಒಂದು ಇಶ್ಯೂ, ಒಂದು ವಾದಕ್ಕೆ ಕಾರಣ ಹೊರತು ಬೇರೆ ಏನು ಇಲ್ಲ. So Gunter chain is also perfect. Forest settlement map ಇಲ್ಲ ಅಂದ್ರೂ we can come to a conclusion. So ಇಲ್ಲ ನಮ್ಗೆ ಫಾರೆಸ್ಟ್ ಸೆಟಲ್ಮೆಂಟ್ ಮ್ಯಾಪ್ ಬೇಕೇ ಬೇಕು ಅಂತಂದ್ರೆ ಇವಾಗ್ಲೂ ಕೂಡ ನಾವು ಅದನ್ನ ಮ್ಯಾಪ್ನ ನಾವು ಮಾಡ್ಬೋದು. ಅದು ಎಲ್ಲ ನಮ್ಮ ನಾವು ಕ- ಕೆಲವೊಂದು ಕೋಆರ್ಡಿನೇಟ್ಸ್ ನಾವು ಗುರುತಿಸಿದ್ವಿ. Even D D L R ಕೂಡ ಮತ್ತೆ ನಮ್ಮ ರೆವೆನ್ಯೂ ಸಿಬ್ಬಂದಿಗಳು ಕೂಡ ಅದೇ ಕೋಆರ್ಡಿನೇಟ್ಸ್ ಇಟ್ಕೊಂಡು ಆ, ಮಾಡಿದೀವಿ. ಜಿ ಪಿ ಎಸ್ ಅದು ರೋವರ್ಸ್ ಎಲ್ಲ ಇಟ್ಕೊಂಡು ಮಾಡಿದ್ದಾರೆ. ಅದು ಯಾವಾಗ ಫೈನಲ್ ಮ್ಯಾಪ್ ಬರುತ್ತಲ್ಲ, ಎಷ್ಟು ಪರ್ಸೆಂಟ್ ವ್ಯತ್ಯಾಸ ಇದೆ ಅಥವಾ ವ್ಯತ್ಯಾಸ ಇಲ್ಲ, ಅದು ಅವಾಗ್ಲೇ ಗೊತ್ತಾಗುತ್ತೆ. ನಮ್ಮ ಪರವಾಗಿ ಅದು ಎನ್ಕ್ರೋಚ್ಮೆಂಟ್ ಆಗಿದೆ, ಅದಕ್ಕೆ ನಾವು ಇದ್- ಇದಕ್ಕೋಸ್ಕರ ನಾವು ಇದು ಮಾಡ್ತಾ ಇರೋದು.
ಕ್ಲೈಮ್ ಮಾಡ್ತಾ ಇದ್ದೀರಾ? ನಿಮ್ಮ ಕ್ಲೈಮ್ ಕರೆಕ್ಟ್ ಆಗಿದೆ.
ಅಂದ್ರೆ ಸರ್ವೆ ನಂಬರ್
ಅಲ್ಲ,
ಸರ್ವೆ ನಂಬರ್ ಒನ್ ಮುನ್ನೂರ ಹದಿನೈದು ಎಕರೆ ಅದು ಇದೆ. ಸೊ ಸರ್ವೆ ನಂಬರ್ ಎರಡರಲ್ಲಿ ಒನ್ ಒನ್ ತ್ರೀ ಎಕರ್ಸ್ ಅಂದ್ರೆ ನೂರ ಹದಿಮೂರು ಎಕರ್ಸ್ ನಮ್ಗೆ ಇರಲೇಬೇಕು.
ಫಿಸಿಕಲ್.
ನನ್ಗೆ ಒತ್ತುವರಿ ಇದೆ ಅಂತ ಅನ್ಸಿದೆ. ಬರ್ಲಿ. ಸೊ ಅದನ್ನ ಅದನ್ನ ಕರೆಕ್ಟ್ ಆಗಿ ನಮ್ಮ ಬೌಂಡ್ರಿಗೆ ಮತ್ತೆ ಇದ್ರ ಬೌಂಡ್ರಿ ಬಗ್ಗೆ ಗೊತ್ತಾಗುತ್ತೆ ನಮ್ಗೆ ಸಂಪೂರ್ಣವಾಗಿ. ಎಷ್ಟಾಗಿದೆ, ಏನಾಗಿದೆ ಅದೆಲ್ಲ ಅವಾಗ್ಲೇನೆ ಗೊತ್ತಾಗೋದು. ಅದು ನಂತರ ಮುಂದಿನ ಆ, ಏನ್ ಮಾಡ್ಬೇಕು ಅದನ್ನ ಮಾಡ್ತೀವಿ.
ಮೇಡಮ್, ಒಂದು ಎರಡರಲ್ಲಿ.
ಹೊಸ ಹುಡ್ಡೆ ಸರ್ವೆ ನಂಬರ್ ಒನ್ ಅಲ್ಲಿ ಆ ಮುನ್ನೂರ ಹದಿನೈದು ಪಾಯಿಂಟ್ ತ್ರೀ ಟೂ ಎಕ್ರೆಸ್ ಇರಬೇಕು. ಮತ್ತೆ ಸರ್ವೆ ಹೊಸ ಹುಡ್ಡೆ ಎರಡರಲ್ಲಿ ನೂರ ಹದಿಮೂರು ಎಕರೆ ಇರಬೇಕು. ಮಾರ್ಕ್ ಮಾಡಿದೀವಿ. ಅಷ್ಟು ಮ್ಯಾಪ್ ಅಲ್ಲಿ ಮಾರ್ಕ್ ಆಗಬೇಕು, ಎಕ್ಸ್ಟೆಂಟು ಮಾರ್ಕ್ ಆಗಬೇಕು, ಅದ್ರ ಜೊತೆಗೆ ಒತ್ತುವರಿ ಎಷ್ಟಾಗಿದೆ ಅಂತಾನು ಮಾರ್ಕ್ ಆಗ್ಬೇಕು. ಇದು ಮೂರು ಮಾರ್ಕ್ ಆಗಿ ನಮ್ಗೆ ಮ್ಯಾಪ್ ಪ್ರೊಡ್ಯೂಸ್ ಆಗ್ಬೇಕು.
ಮೇಡಮ್,
ಕೋಆರ್ಡಿನೇಟ್ಸ್ ನೋಡಿದಾಗ್ಲೇ ಹೇಳಕ್ಕಾಗೋದು. ಕೋಆರ್ಡಿನೇಟ್ಸ್ ನೋಡಿ.
ಅಲ್ಲ, ಏನಾದ್ರು ಆಕ್ಟಿವಿಟೀಸ್ ಏನಾದ್ರು ಇದೆಯಾ ಅಲ್ಲಿ?
ಅಲ್ಲ, ಸ್ಟ್ರಕ್ಚರ್ಸ್ ಇದೆಯಾ ಅಥವಾ ಏನಾದ್ರು ರೆವಿನ್ಯೂ ಅಲ್ಲೇ?
ಅಲ್ಲ, ಅದೆಲ್ಲ ನಾನು ಕೋಆರ್ಡಿನೇಟ್ಸ್ ಅದೆಲ್ಲ ಬರುತ್ತೆ ಒಂದ್ ಎರಡ್ ಮೂರ್ ದಿನದಲ್ಲಿ. ಅವಾಗ ನಾನು ಅದ್ರ ಬಗ್ಗೆ ಸ್ಪಷ್ಟತೆ ನಾನು ಕೊಡ್ತೀನಿ.
ಮೇಡಮ್, ವಿಚಾರದಲ್ಲಿ ನಿಮ್ದು ಆಕ್ಷೇಪ ಇದೆ?
ನಂದೇನು ಆಕ್ಷೇಪಣೆ ಇರ್ಲಿಲ್ಲ, ಏನೂ ಇರ್ಲಿಲ್ಲ. ಆಕ್ಷೇಪಣೆ ಅಂತೂ ಏನೂ ಇರ್ಲಿಲ್ಲ. ಆ ನನಗೆ ಸರ್ವೆ ಕರೆಕ್ಟಾಗಿ ಮಾಡಿದ್ದಾರೆ.
ಮೇಡಮ್, ನಿನ್ನೆ ಒಂದು ರಮೇಶ್ ಕುಮಾರ್ ಅವರು ಮಾತು ಹೇಳ್ತಾರೆ.
ಈಗ ಗುರ್ತಾಗಿರೋದು ಸಾವಿರದ ಒಂಬೈನೂರ ನಲ್ವತ್ನಾಲ್ಕು ಅವಾಗ್ಲೇ ಆಗೋಗಿದೆ. ಮತ್ತೆ ಅದನ್ನೇ ಮಾಡೋದೇ ಇಲ್ಲ.
ದುರಸ್ತಿ ಆಗಿಲ್ಲ ಅಂತ ಹೇಳಿದ್ ಮೇಡಮ್ ನಿನ್ನೆ ಅವರು.
ದುರಸ್ತಿ ಆಗಿಲ್ಲ.
ಕೆಲವೊಂದ್ ಕಡೆ ಏನಾಗುತ್ತೆ, ಅದು ಮ್ಯೂಟೇಶನ್ ಆಗಬೇಕು. ಅದು ಯಾವಾಗ ಫಾರೆಸ್ಟ್ ಅಂತ ಆದ ತಕ್ಷಣನೇ ಅದನ್ನು ಮ್ಯೂಟೇಶನ್ ಮಾಡ್ಕೊಡ್ಬೇಕು ರೆವೆನ್ಯೂ ಡಿಪಾರ್ಟ್ಮೆಂಟ್. ಅದು ರೆವೆನ್ಯೂ ಡಿಪಾರ್ಟ್ಮೆಂಟ್, ಫಾರೆಸ್ಟ್ ಡಿಪಾರ್ಟ್ಮೆಂಟ್ ಒಟ್ಟಿಗೆ ಸೇರಿ ಇವೆಲ್ಲ ದಾಖಲಾತಿಗಳನ್ನ ಮಾಡಬೇಕು. ಬರೀ ಅರಣ್ಯ ಇಲಾಖೆಗೆ ಮಾತ್ರ ಅದನ್ನ ಸೀಮಿತ ಅಂತ ಹೇಳಕ್ ಬರಲ್ಲ. ಆಮೇಲೆ ಇದು ಅಷ್ಟೇ, ಫಾರೆಸ್ಟ್ ಸೆಟಲ್ಮೆಂಟ್ ಮ್ಯಾಪ್ ಅಂತ ಏನ್ ಹೇಳ್ತಾ ಇದ್ದೀರಾ, ಕಸ್ಟೋಡಿಯನ್ ರೆವೆನ್ಯೂ ಡಿಪಾರ್ಟ್ಮೆಂಟೇ. ಅದು ಯಾವಾಗ್ಲೂ ನಮ್ಮ ಹತ್ರನೇ ಇರ್ಬೇಕು ಅಂತ ಏನಿಲ್ಲ. ನಮ್ಮ ಹತ್ರ ಇಲ್ಲ ಅಂತಂದ್ರೆ ಒಂದ್ ಕಾಪಿ ಅವ್ರ ಹತ್ರನೂ ಇರ್ಬೇಕು. ಸೊ ಆತರ it is like that. ಇಬ್ರು custodian for the government lands. ಅದನ್ನ ಎರ್ ದಾಖಲೆಗಳು ಎರಡು ಕಡೆನೂ ಇರ್ಬೇಕು.
ಆದೇಶ ಕೊಟ್ಟಿತ್ತು, ಅದೇ ಎರಡ್ ಸಾವಿರದ ಹದಿಮೂರಲ್ಲೂ ಕೊಟ್ಟರು, ಅದೇ ಎರಡ್ ಸಾವಿರದ ಇಪ್ಪತ್ನಾಲ್ಕರಲ್ಲೂ ಕೊಟ್ಟರು. ಸೊ ನಾವು ಆದೇಶ ಸರ್ಕಾರದ ಅಂದ್ರೆ ಏನು ನಮ್ಮ ನ್ಯಾಯಾಲಯ ಆದೇಶ ಕೊಟ್ಟಿದೆ, ನ್ಯಾಯಾಲಯದ ಆದೇಶದ ಪ್ರಕಾರ ನಿಯಮಾನುಸಾರ ನಮ್ಮ ಕಂದಾಯ ಇಲಾಖೆನಲ್ಲಿ ಯಾವ ಒಂದು ವಿಧಾನವನ್ನು ಅನುಸರಿಸುತ್ತೀವೋ ಆ ವಿಧಾನದ ಪ್ರಕಾರ ನಾವು ಮಾಡಿದ್ದೇವೆ.
ಸರ್, ಈಗ ಎರಡ್ ಸಾವಿರದ
ನನಗೆ ಅದು ಕಂಪ್ಯಾರಿಟಿವ್ ಮಾಡೋ ಸ್ಥಿತಿ ನಾನು ಆ ಪೂರ್ತಿ ಅದನ್ನ ನಾನು ಗಮನಿಸಿ ಹದಿಮೂರರಲ್ಲಿ ನಾನಿರಲಿಲ್ಲ. ಒಂದು ನಾನು ಗಮನಿಸಿದ ಹಾಗೆ ಆವಾಗ ರೋವರ್ ಬಳಸಿರ್ಲಿಲ್ಲ. ಈ ಸರಿ ನಾವು ರೋವರ್ ಯಂತ್ರವನ್ನು ಬಳಸಿದ್ದೇವೆ.
ಸರ್, ಈಗ ನಿನ್ನೆ ಒಂದು ಮಾತು ಹೇಳಿದ್ರು ಸರ್, ನಿಮ್ಮ ಗಡಿನೇ ನೀವು ಗುರ್ಸಕ್ಕಾಗ್ತಾ ಇಲ್ಲ ಅಂತ.
ಅಲ್ಲಿ ಏನಂದ್ರೆ ನೈನ್ಟೀನ್ ಫಾರ್ಟಿ ಫೋರ್ ಡಿಸ್ಕ್ರಿಪ್ಷನ್ ಪ್ರಕಾರ ನಾವು ಗಡಿಯನ್ನ ಗುರುತಿಸಿದ್ದೀವಿ. ಈಗ ಆ ಗಡಿ ಸ್ಪಷ್ಟವಾಗಿ ಹೇಳ್ತಾರೆ, ಈ ಸರ್ವೆ ನಂಬರಿಂದ ಉತ್ತರ ಅಂದ್ರೆ ಸೌತ್ ಈಸ್ಟ್ಗೆ ಇಷ್ಟು ಇಷ್ಟು ಚೈನ್ ನೀವು ಹೋಗ್ಬೇಕು, ಇಲ್ಲಿಂದ ವೆಸ್ಟ್ಗೆ ಇಷ್ಟು ಚೈನ್ ಬರ್ಬೇಕು ನೀವು, ಈ ನಾರ್ತ್ ಈ ಸರ್ವೆ ನಂಬರಿಂದ ಇಷ್ಟು ಚೈನ್ ಕೊಡಬೇಕು ಅಂತ ಡಿಸ್ಕ್ರಿಪ್ಷನ್ ಅಲ್ಲೇ ಇರೋದ್ರಿಂದ ಆ ಡಿಸ್ಕ್ರಿಪ್ಷನ್ ಅನುಸರಿಸಿಲೇ ನಾವು ಮಾಡಿದ್ದೇವೆ. ಇಲ್ಲದೇ ಫಾರೆಸ್ಟ್ ಅವ್ರು ಒಪ್ತಿರ್ಲಿಲ್ಲ, ನಾವು ಮಾಡಿ ಸರಿಗಿಲ್ಲ ಅಂತ ಹೇಳ್ತಾ ಇದ್ರು. ಒಪ್ಕೊಂಡು ಆಮೇಲೆ ಎರಡು ಇಲಾಖೆಯವರು ಒಟ್ಟಿಗೆ ಸೇರಿ ಮಾಡಿರೋದು.
ಸರ್, ಅರಣ್ಯ ಇಲಾಖೆ
ನಾವು ಏನು ಅಳತೆ ಮಾಡಬಹುದು ಅಷ್ಟೇ ಮಾಡಕ್ ಸಾಧ್ಯ. ಆದ್ರೆ ಟೇಬಲ್ ವರ್ಕ್ ಮಾಡಿದಾಗ ನಮ್ಗೆ ಅಲ್ಲೊಂದಷ್ಟು ಬೇರೆ ರೀತಿ ಅಂದ್ರೆ ಅವರು ಏನೇನೋ ಮಾಹಿತಿಗಳು ತಂದಿದ್ದಾರೆ.
ಅಂದ್ರೆ ಫಿಸಿಕಲ್ ಆಗಿ ಡಿಫ್ರೆನ್ಸಸ್ ಬಂದಿಲ್ಲ.
ಈಗ ನನ್ಗೆ ಗೊತ್ತಿರೋಂಗೆ ನನ್ ಗಮನಕ್ಕೆ ಬಂದಂಗೆ ಏನೋ ಕಾಣಿಸ್ತಾ ಇಲ್ಲ ನನಗೇನು.
ಸರ್, ಅರಣ್ಯ ಅರಣ್ಯ ಇಲಾಖೆ ಇಲ್ಲ, ಅವ್ರ ಅಧಿಕಾರನೇ ಇಲ್ಲ.
ಎಡಿಟಲ್ ಅವರು ಏನು ಹೇಳಿಲ್ಲ. ಈಗ ನಾನು ಅವ್ರಿಗೆ ಫಸ್ಟ್ ನಿನ್ನೆ ಮಾತಾಡುವಾಗ ಒಂದು ಕೇಳಿದ್ ಇದೊಂದೇ, ಏನಂದ್ರೆ ಅಟ್ಲೀಸ್ಟ್ ಸೆಟ್ಲ್ಮೆಂಟ್. ನಾನು ಫಾರೆಸ್ಟ್ ಸೆಟ್ಲ್ಮೆಂಟ್ ಆಫೀಸರ್ ಕೆಲಸ ಮಾಡಿದ್ದೀನಿ. ಫಾರೆಸ್ಟ್ ಸೆಟ್ಲ್ಮೆಂಟ್ ಅಂದ್ರೆ ಏನಂದ್ರೆ ಅಲ್ಲಿರ್ತಕ್ಕಂಥವ್ರದ್ದು ಕ್ಲೇಮ್ಸ್ಗಳನ್ನ ಎನ್ಕ್ವೈರಿ ಮಾಡಿ ಆ ನಂತರ ಒಂದು ನೋಟಿಫಿಕೇಶನ್ ಹೊರಡಿಸ್ತಾರೆ. ಇದು ಇರ್ತಕ್ಕಂಥ ಪದ್ಧತಿ. ಇದು ಸಾವಿರದ ಒಂಬೈನೂರ ಮೂವತ್ತೇಳರ ಹಿಂದೆ ಆಗಿರೋದು. ಸಾಮಾನ್ಯವಾಗಿ ಅದು ಇರುತ್ತೆ. ನನಗೆ ಅವರು ಇನ್ನೊಂದು ಇನ್ನೊಂದು ಯಾವುದೋ ಒಂದು ಇದನ್ನು ಕೂಡ ಕೊಟ್ಟರು. ನೈನ್ಟೀನ್ ಫಾರ್ಟಿ ಫೈವ್ನಲ್ಲಿ ಅದು ಇಡೀ ಜನಗಲಗುಂಟೆ ಏನು ಫಾರೆಸ್ಟ್ ಬ್ಲಾಕ್ ಇದೆ ಅದರದ್ದು ಕೊಟ್ಟಿದ್ದಾರೆ. ಆದರೆ it is not a report of the forest settlement officer. ನನಗೆ ಅದು ಹೇಳಕ್ ಬರೋದಿಲ್ಲ.
ಸರ್, ಈಗ
ಒಂದು ನಿಮಗೆ ಗೊತ್ತಿರುವಂಗೆ ನಮ್ದು ರೋವರ್ ಅಂತೂ almost accuracy point two centimeter just ಅಷ್ಟೇ ನಿಮಗೆ ಡಿಫ್ರೆನ್ಸ್ ಬರೋದು. ಚೈನ್ ನೀವೇ ಗಮನಿಸಿದ್ರಿ, ಎಳಿಬೇಕಾದ್ರೆ ಅಲ್ಲೇನಾದ್ರು ಗುಡ್ಡ ಇದ್ರೆ, ಹಳ್ಳ ಇದ್ರೆ ಅಥವಾ ಕುರ್ಚಿಲುಗಳಿದ್ರೆ ನಿಮ್ಗೆ ಸ್ವಲ್ಪ ವ್ಯತ್ಯಾಸ ಆಗೇ ಆಗತ್ತೆ. ಆದ್ರೆ ಇಲ್ಲಿ ಆ ರೀತಿ ವ್ಯತ್ಯಾಸ ಬರೋದಿಲ್ಲ. ನಮ್ಗೆ ಅಕ್ಯುರಸಿ ಬಗ್ಗೆ ಯಾಕೆ ನಿಮ್ಗೆ ಹೇಳ್ತಾ ಇದ್ದೀನಿ ಅಂದ್ರೆ, ರೋವರ್ ನಾವು ಮಾಡಿರೋದ್ರಿಂದ ಅಲ್ಲಿ ಪಾಯಿಂಟ್ ಗುರ್ತಾಗ್ಬಿಟ್ಟಿದೆ. ನಿಮ್ದು ಆ, ಏನು ರೀಡಿಂಗ್ಸ್ ಗುರ್ತಾಗಿರೋದ್ರಿಂದ ನೀವು ಚೈನಲ್ಲಿ ಒಂದ್ ಸ್ವಲ್ಪ ವ್ಯತ್ಯಾಸ ಆದ್ರೂ ಕೂಡ ಅದಕ್ಕೆ ಮ್ಯಾಚ್ ಆಗ್ಲೇಬೇಕಲ್ಲ ನೀವು.
ಸರಿ.
ಆಮೇಲೆ ಇಬ್ರಿಗೂ ಸಮಸ್ಯೆ ಆಗೋದು ಬೇಡ ಅಂತ ಹೇಳಿ ಎರಡೂ ನಾನು ಮಾಡಿಸ್ಬಿಟ್ಟೆ. ಈಗ ಇವ್ರದ್ದು ಅವರ ಆಕ್ಷೇಪಣೆ, ಅದು ಅವ್ರ ಆಕ್ಷೇಪಣೆ ಅವ್ರು ಮಾಡಿದ್ದಾರೆ, ನಾವು ರೆಕಾರ್ಡ್ ಮಾಡ್ಕೊಂಡಿದ್ದೀವಿ. ಬಟ್ ನಾವು ನಿಯಮ ಪ್ರಕಾರ, ಕಾನೂನು ಪ್ರಕಾರ ಕಂದಾಯ ಇಲಾಖೆಯಲ್ಲಿ ಇದುವರೆಗೆ ಇಷ್ಟು ವರ್ಷದಿಂದ ನಾವು ಯಾವ ಪದ್ಧತಿಯನ್ನು ಅನುಸರಿಸ್ತಾ ಇದೀವೋ ಅದನ್ನೇ ಮಾಡ್ಕೊ ಬಂದಿದ್ದೀವಿ. ಪ್ಲಸ್ ಇವ್ರು ಹೇಳ್ದಂಗೆ ಅದನ್ನು ಸೇರಿಸಿ ನಾವು ಆ ಗಂಟರ್ ಚೈನಲ್ಲೂ ಕೂಡ ಮಾಡಿದ್ದೇವೆ.
ಸರಿ.
ನನಗೆ ಆ ಥರ ಏನು ನನ್ನ ಗಮನದಲ್ಲಿಲ್ಲ ಆ ಥರ.
ಅಂದ್ರೆ ಆ ಟೈಮಲ್ಲಿ ಅರಣ್ಯ
ಅದು ಕೆಲವು ಸರ್ವೆ ನಂಬರ್ಗಳು ಕೆಲವು ವಿಲೇಜ್ಗಳನ್ನ ಕೈ ಬಿಟ್ಟು ಮಾಡಿರ್ತಕ್ಕಂಥ ನೋಟಿಫಿಕೇಶನ್ ಅದು. ಡಿಸಫಾರೆಸ್ಟೇಷನ್ ಮಾಡ್ತಾರೋ ಡಿನೋಟಿಫಿಕೇಶನ್ ಮಾಡ್ದಂಗೆ ನೈನ್ಟೀನ್ ಫಾರ್ಟಿ ಫೋರ್ ಆಗಿದ್ದು ಆ ಥರ ಏನೂ ಇಲ್ಲ.
ಹೌದು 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 ಸರ್.
ಬಟ್ ಒಂದ್ ಏನ್ ಗಮನಿಸಿದ್ದೀವಿ ಅಂತಂದ್ರೆ, ಆ ಅರಣ್ಯ ಆದ ಮೇಲೆ ಕಂದಾಯ ದಾಖಲೆಗಳಲ್ಲಿ ಇಂಡೀಕರಣ ಆಗಿಲ್ಲ ಅನ್ನೋದಂತೂ ನಮ್ ಗಮನಕ್ಕೆ ಬಂದಿದೆ. ನಿಮ್ಮ ಜೊತೆಲಿ ನಿನ್ನೆಯಿಂದ ಇದ್ದೀನಿ, ನೀವೆಷ್ಟು ಕೂಲ್ ಆಗಿದ್ರು ಅಷ್ಟೇ ಕೂಲ್ ಆಗಿದ್ದೀನಿ. ಫೋನು ನಿಮ್ಮ ಜೊತೆಲೇ ನನ್ನ ಜೊತೆಲೇ ಇದೆ. ನನಗೆ ಯಾ ನನಗಾಗ್ಲಿ ಯಾರಿಗೇ ಆಗ್ಲಿ ಯಾವುದೇ ರೀತಿಯಾದಂಥ ಒತ್ತಡ
ನೀವು ಅಲ್ಲೆಲ್ಲ ಮಾರ್ಕ್ ಮಾಡಿದ್ರಿ, ಸೊ ಅದು ಗಡಿನ?
ನಮಗೆ ಇವರು ಮಾರ್ಕ್ ಹೇಳ್ಬೇಕು ನಮ್ಗೆ. ಈಗ ಏನು ನಾವು ರೀಡಿಂಗ್ಸ್ ತಗೊಂಡಿದ್ದೀವಿ, ಆ ರೀಡಿಂಗ್ಸ್ ಇಟ್ಕೊಂಡು ನಾವು ಈಗ ಗುರ್ತಿದ್ದೀವಿ, ಆ ಡಿಸ್ಕ್ರಿಪ್ಷನ್ ಪ್ರಕಾರ ಗುರುತಿಸಿದ್ದೀವಿ. ಇಲ್ಲಿ ನಮಗೆ ಒಂದು ತೊಡಕು ಏನು ಆಗಿದ್ದು ಅಂತಂದ್ರೆ, ಸಾವಿರದ ಒಂಬೈನೂರ ಮೂವತ್ತೇಳರ ಸರ್ಕಾರಿ ನೋಟಿಫಿಕೇಶನ್, ಮತ್ತು ಸಾವಿರದ ಒಂಬೈನೂರ ನಲವತ್ನಾಲ್ಕರ ಗೆಜೆಟ್, ಇವೆರಡು ಬಿಟ್ಟು ನಮಗೆ ಅರಣ್ಯ ಇಲಾಖೆಯವರು ಬೇರೆ ಯಾವುದೇ ರೀತಿಯಾದಂಥ ದಾಖಲೆ ಕೊಟ್ಟಿಲ್ಲ. ನಾನು ನಿನ್ನೆ ಕೂಡ ಅವರಿಗೆ ರಿಕ್ವೆಸ್ಟ್ ಮಾಡಿದೆ, ನಿಮ್ಮ ಹತ್ರ ಇದು ಒಂದು ಸರ್ವೆ ಸೆಟಲ್ಮೆಂಟ್ ಅಂತ ಆಗಿರುತ್ತೆ, ನಿಮ್ಗೆ ಗೊತ್ತಿದೆ. ಯಾವುದೇ ಒಂದು ಅರಣ್ಯ ಇಲಾಖೆಯನ್ನ ಅರಣ್ಯ ಜಾಗವನ್ನ ನೋಟಿಫಿಕೇಶನ್ ಮಾಡೋಕ್ಕಿಂತ ಮುಂಚೆ ಸೆಕ್ಷನ್ ಫೋರ್ ಅಂತ ಮಾಡಿ, ಸೆಕ್ಷನ್ ಸೆವೆಂಟೀನ್ ಅಂತ ಮಾಡಿ, ಅದಕ್ಕೆ ಒಂದು ಸರ್ವೆ ಸೆಟಲ್ಮೆಂಟ್ ಅಂತ ಮಾಡಿ, ಆ ಸರ್ವೆ ಸೆಟಲ್ಮೆಂಟ್ ಅಲ್ಲಿ ಒಂದು ಮ್ಯಾಪ್ ಅಂತ ಮಾಡ್ತಾರೆ. ಆ ಸರ್ವೆ ಸೆಟಲ್ಮೆಂಟ್ ಮ್ಯಾಪ್ನಲ್ಲಿ ನಿಮಗೆ ಸ್ಪಷ್ಟವಾಗಿ ಯಾವ ಎಷ್ಟು ಅಡಿಗೆ ಅಂದ್ರೆ ಎಷ್ಟು ಇಂಚಿಗೆ ಎಷ್ಟು ಆ ಉದ್ದ ಬರುತ್ತೆ ಮೈಲಿ ಅನ್ನೋದನ್ನ ಸ್ಪಷ್ಟಪಡಿಸಿರ್ತಾರೆ. ಅಂದ್ರೆ ಮಾಪನ ನಾನು ಹೇಳ್ತಾ ಇದ್ದೀನಿ, ಅಳತೆ ಮಾಡುವ ಮಾಪನ. ಬಟ್ ಇಲ್ಲಿ ನಮಗೆ ಆ ಮಾಪನ ಇಲ್ಲದೇ ಇದ್ದದ್ರಿಂದ ನಾವು ಎರಡನ್ನೂ ಮಾಡಬೇಕಾಯ್ತು. ಯಾಕೆಂದ್ರೆ ಈ ಗಂಟರ್ ಆ ಒಂದು ಅವರ ಒಂದು ವಿಧಾನದ ಪ್ರಕಾರ ನಾನು ಆಗ್ಲೇ ಹೇಳಿದೆ, ಬಟ್ ನಾವು ಅದನ್ನು ಅನುಸರಿಸ್ತಾ ಇಲ್ಲ. ಹಾಗಾಗಿ ಎರಡನ್ನೂ ಮಾಡಿದ್ದೇವೆ. ಇವೆರಡಕ್ಕಿಂತ ಹೆಚ್ಚಾಗಿ ತಾವೆಲ್ಲರೂ ಗಮನಿಸಿದ್ದೀರಿ, ರೋವರ್ ಯಂತ್ರದಿಂದ ಕೂಡ ನಾವು ಆ ಏನು ಪಾಯಿಂಟ್ಸ್ಗಳಿಗೆ ಗುರುತು ಮಾಡಿಬಿಟ್ಟು ಅಲ್ಲಿ ರೀಡಿಂಗ್ಸು ಮತ್ತು ಇದನ್ನು ಕೂಡ ನಾವು ತಗೊಂಡಿದ್ದೇವೆ. ಅದು ಮಾಡ್ಬೇಕೀಗ ನಮಗೆ ಗೊತ್ತಾಗಬೇಕು.
ಜಮೀನ್ ಎಲ್ಲಿ ಅಲ್ಲ, ನಿಮ್ ಜಮೀನ್
ಈಗ ನಾವು ಬರೀ ಇಲ್ಲಿ ಅಳತೆ ಕಾರ್ಯ ಅಷ್ಟೇ ಮಾಡ್ಲಿಕ್ಕೆ ಸಾಧ್ಯ. ಅದು ಸರಿಯಾಗಿ ಇವರು ಮ್ಯಾಪ್ ಮಾಡಿಕೊಂಡು ಆ ಸರ್ವೆ ನಂಬರ್ಗಳು ಕರೆಕ್ಟಾಗಿ ಬರುತ್ತಾ, ಮತ್ತೆ ಇವರು ಪರ್ಚೇಸ್ ಮಾಡಿರ್ತಕ್ಕಂಥ ಜಮೀನುಗಳು ಎಲ್ಲಿ ಬರುತ್ತೆ, ಎಷ್ಟು ಪರ್ಚೇಸ್ ಮಾಡಿರ್ತಕ್ಕಂಥದ್ದು ಮ್ಯಾಪ್ ಇಟ್ಕೋಬೇಕು, ವಿಲೇಜ್ ಮ್ಯಾಪ್ ಇಟ್ಕೋಬೇಕು. ಮತ್ತೆ ಇವರಿಗೆ ಪ್ರತಿಯೊಂದು ಜಮೀನು ಪರ್ಚೇಸ್ ಮಾಡಬೇಕಾದ್ರೂ ನಿಮ್ಗೊಂದು ಮ್ಯಾಪ್ ಕೊಡ್ತಾರೆ, ಮ್ಯಾಪ್ ಇರಲೇಬೇಕು. ಅದು ಜೊತೆಯಲ್ಲಿ ಇವರು ಕೂತ್ಕೊಂಡು ವರ್ಕೌಟ್ ಮಾಡಿ, it's a revenue work which ಅವರು ಮತ್ತು ಎ ಸಿ ಅವರು ಸೇರ್ಕೊಂಡು ನನಗೆ ವರದಿ ಕೊಡ್ತಾರೆ. ಆ ಬೇಸಿಸ್ ಮೇಲೆ ನಾನು ಒಂದು ಕನ್ಕ್ಲೂಷನ್ ಬರಬೇಕಾಗುತ್ತೆ. ಕಾರ್ಯ ಅಂತೂ ಮುಗಿಸಿದ್ದೀವಿ, ಎರಡು ಕಡೆ ಮುಗಿಸಿದ್ದೀವಿ, ಯಾವುದೇ ಆಕ್ಷೇಪಣೆ ಇಲ್ಲ.
ಎರಡು ಕಡೆ ಅದು ಎರಡು ಕಡೆ ಸರ್ವೆ ಅದು ಮೇಲ್ನೋಟಕ್ಕೆ ಯಾವುದೇ ರೀತಿ
ನಮ್ಮ ಮೇಲ್ನೋಟಕ್ಕೆ ಅಂತ ಏನು ಗೊತ್ತಾಗೋದಿಲ್ಲ, ರೀಡಿಂಗ್ಸ್ ಬರದೇ ಹೊರತು ನಾನು ಏನು ಹೇಳಲಿಕ್ಕೆ ಬರೋದಿಲ್ಲ.
ಮ್ಯಾಪ್ ಇದೆ ಅಂತ ಅಂದ್ಬಿಟ್ಟು ಲಾಸ್ಟ್ ಟೈಮ್ ಎಲ್ಲ ಹೇಳಿದ್ರು. ಲಾಸ್ಟ್ ಟೈಮ್ ಫೋರ್ಟೀನ್ ಸರ್ವೆನಲ್ಲಿ ಕೂಡ ಸೇಮ್ ಪ್ರಾಬ್ಲಮ್ಸ್ ಹೇಳಿದ್ರು. ಆ ಚೈನ್ ಒಂದು ಡಿಸ್ಪ್ಯೂಟ್ ಬಂತು.
ಯಾಕಂದ್ರೆ ಸೆಟಲ್ಮೆಂಟ್ ಆಗಿರೋದು ಫಾರೆಸ್ಟ್ ಇಲಾಖೆಯಲ್ಲಿ ನೈನ್ಟೀನ್ ತರ್ಟಿ ಸೆವೆನ್ಗಿಂತ ಮುಂಚೆ.
ಸರ್, ಈಗ ರಮೇಶ್ ಕುಮಾರ್ ಅವರು ನಿನ್ನೆ ಒಂದು ಮಾತು.
ನಾನು D D D D L R ಅವರಿಗೆ ಹೇಳಿದ್ದೇನೆ, ಅವರು ನಮಗೆ ಒಂದು ಟೆಕ್ನಿಕಲ್ ರಿಪೋರ್ಟ್ ಕೊಡಬೇಕು, ಒಂದು ತಾಂತ್ರಿಕವಾದ ವರದಿ ಮತ್ತು ನನಗೆ ಮ್ಯಾಪ್ ಮಾಡಿ ಕೊಡಬೇಕು. ಈಗ ಏನು ಗಡಿ ಗುರುತಿಸಿದಾರೋ ಆ ಗಡಿ ಮ್ಯಾಪ್ ಮಾಡಿ ಮತ್ತು ಆ ವರದಿಯ ಸಹಿತ ಮತ್ತು ಹೈಕೋರ್ಟ್ ನಿರ್ದೇಶನದಲ್ಲಿ ನಾನೀಗೇನು ಮಾತಾಡೋದು ಒಂದು ಭಾಗ ನಿರ್ದೇಶನದು, ಇನ್ನೊಂದು ಭಾಗದಲ್ಲಿ ಪೆಟಿಷನರ್ ಅವರು ಪರ್ಚೇಸ್ ಮಾಡಿರ್ತಕ್ಕಂಥ ಜಮೀನು ಯಾವ ಭಾಗದಲ್ಲಿ ಬರ್ತದೆ ಅಂತಲೂ ಕೂಡ ಕೇಳಿದ್ದಾರೆ. ಅದನ್ನ ಇವರು ನಮಗೆ ಸೂಪರ್ ಇಂಪೋಸ್ ಮಾಡಿ ಮ್ಯಾಪ್ ಮಾಡಿ ನಮಗೆ ಕೊಡಬೇಕು. ಪ್ರಾಯಶಃ ಅವರು ನನಗೆ ಶನಿವಾರನ ಎರಡು ಮೂರು ದಿನ ಟೈಮ್ ಬೇಕು ಸರ್, ಯಾಕೆಂದ್ರೆ ಎಲ್ಲ ಇಲ್ಲಿ ಏನು ಕೋಆರ್ಡಿನೇಟ್ಸು ಮತ್ತು ರೀಡಿಂಗ್ಸ್ ತಗೊಂಡಿದ್ದಾರೆ ಅದು ಟೇಬಲ್ನಲ್ಲಿ ಕೂತ್ಕೊಂಡು ಅವರು ವರ್ಕ್ ಮಾಡಿ ನನಗೆ ರಿಪೋರ್ಟ್ನ ಕೊಡಬೇಕು. ಅವರು ರಿಪೋರ್ಟ್ ಕೊಟ್ಟ ನಂತರದಲ್ಲಿ ನಾವು ಸರ್ಕಾರಕ್ಕೆ ಒಂದು ಸವಿವರವಾದಂಥ ಈ ಜಂಟಿ ಸಮೀಕ್ಷೆಯ ವರದಿಯನ್ನ ಸರ್ಕಾರಕ್ಕೆ ಸಲ್ಲಿಸಿ ಸರ್ಕಾರದ ಮೂಲಕ ಮಾನ್ಯ ಉಚ್ಚ ನ್ಯಾಯಾಲಯಕ್ಕೆ ವರದಿಯನ್ನು ನಾವು ಸಲ್ಲಿಸ್ತೇವೆ. ಅದು ಮೂವತ್ತನೇ ತಾರೀಕು ಒಳಗಡೆ ಸಲ್ಲಿಸಬೇಕು ಅಂತ ಗಡುವು ಕೂಡ. ಮತ್ತು ನಿನ್ನೆ ನಡೆದಂತ ಸರ್ವೆನಲ್ಲಿ ನಮ್ಮ ಸರ್ವೆ ಇಲಾಖೆಯಿಂದಾನೇ ನಾಲ್ಕು ಟೀಮ್ ಅಂದ್ರೆ ಒಂದು ಇಪ್ಪತ್ತ ಇಪ್ಪತ್ತು ಇಪ್ಪತ್ನಾಲ್ಕು ಜನ ಇದ್ರು, ಅಧಿಕಾರಿಗಳು ಹೊರತುಪಡಿಸಿ ಸರ್ವೇಯರ್ಸು ಅವರೆಲ್ಲ. ಅದಲ್ಲದೆ ಬಾಂಡ್ ಜವಾನ್ಗಳು ಇರ್ತಾರೆ ಮತ್ತು ಅಧಿಕಾರಿಗಳಿರ್ತಾರೆ. ಹಾಗೆ ನಮ್ಮ ವರ್ಕ್ ಪ್ಲಾನ್ ಇಂದ ನಮ್ಮ ಆ, ಅರಣ್ಯ ಇಲಾಖೆಯಿಂದ ಕೂಡ ಸುಮಾರು ಹನ್ನೆರಡು ಜನ ಅವರು ಸರ್ವೇಯರ್ಸ್ಗಳು ಮತ್ತು ಬೇರೆ ಸಹಾಯಕ ಸಹಾಯಕ ಸಿಬ್ಬಂದಿ ಎಲ್ಲರೂ ಕೂಡ ಬಂದು ಭಾಗವಹಿಸಿದ್ದಾರೆ.
ಸರ್ವೇಯರ್ಸ್.
ಸೊ ಹಾಗಾಗಿ ಸರ್ವೆ ಕಾರ್ಯ ಸಮರ್ಪಕವಾಗಿ ಪೂರ್ಣವಾಗಿದೆ. ಎಲ್ರಿಗೂ ನಮಸ್ಕಾರ. ಮಾನ್ಯ ಹೈಕೋರ್ಟ್ ನಿರ್ದೇಶನದ ಪ್ರಕಾರ ಈ ಶ್ರೀನಿವಾಸಪುರ ತಾಲೂಕು ರಾಯಲ್ಪಾಡು ಹೋಬಳಿಯ ಹೊಸ ಹುಡ್ಯ ಈ ಒಂದು ಗ್ರಾಮದ ಸರ್ವೆ ನಂಬರ್ ಒಂದು ಮತ್ತು ಎರಡರ ಅರಣ್ಯ ಮತ್ತು ನಮ್ಮ ಕಂದಾಯ ಗ್ರಾಮದ ಗಡಿಯನ್ನ ಜಂಟಿ ಸಮೀಕ್ಷೆ ಮತ್ತು ಜಂಟಿ ಸರ್ವೆ ಮಾಡಬೇಕು ಅಂತ ಹೇಳಿ ನಿರ್ದೇಶನ ನೀಡಿದ್ದು ತಮಗೆಲ್ಲ ಗೊತ್ತಿದೆ. ಈ ಹಿನ್ನೆಲೆಯಲ್ಲಿ ನಿನ್ನೆ ಅಂದ್ರೆ ಹದಿನೈದನೇ ತಾರೀಕು ಈಗಾಗಲೇ ನಾವು ದಿನಾಂಕವನ್ನು ಫಿಕ್ಸ್ ಮಾಡಿ ಫಿರ್ಯಾದುದಾರರಿಗೂ ನೋಟಿಸನ್ನು ಕೊಟ್ಟು ನಿನ್ನೆಯಿಂದ ನಾವು ಇಲ್ಲಿ ಅರಣ್ಯ ಇಲಾಖೆಯ ಸಿಬ್ಬಂದಿ ಡಿ ಎಫ್ ಅವರು ಇಲ್ಲೇ ಇದ್ದಾರೆ ಮತ್ತು ನಮ್ಮ ಕಂದಾಯ ಇಲಾಖೆಯ ಪೂರ್ಣ ಸಿಬ್ಬಂದಿ ಹಾಗೂ ಡಿ ಡಿ ಎಲ್ ಆರ್ ಅವರು ಅವರ ಸರ್ವೆ ಸಿಬ್ಬಂದಿ ಇಷ್ಟು ಜನರು ಕೂಡ ನಿನ್ನೆ ಇಡೀ ದಿನ ನಾವು ಈ ಎರಡೂ ಸರ್ವೆ ನಂಬರ್ಗಳನ್ನು ಸರ್ವೆ ಮಾಡ್ತಕ್ಕಂಥ ಕೆಲಸವನ್ನು ನಾವು ಪ್ರಾರಂಭ ಮಾಡಿದ್ದೆವು. ನಿನ್ನೆ ಮಾಡಿದಂಥ ಒಂದು ಕೆಲಸದಲ್ಲಿ ಬೆಳಿಗ್ಗೆ ಒಂಬತ್ತು ಗಂಟೆಗೆ ಶುರುವಾದಂಥ ಈ ಒಂದು ಸರ್ವೆ ಕಾರ್ಯ ನಾವು ಪ್ರಾರಂಭದಲ್ಲಿ ಏನು ಮಾಡೋದು ಅಂತ ಹೇಳಿದ್ರೆ, ನಿನ್ನೆನೆ ನಾನು ಹೇಳಿದ್ದೀನಿ, ಸರ್ವೆ ನಂಬರ್ ಒಂದು ಮತ್ತು ಎರಡರ ಹೊರಭಾಗದಲ್ಲಿರ್ತಕ್ಕಂಥ ಸಂಪೂರ್ಣ ಕಂದಾಯ ಗ್ರಾಮದ ಗಡಿಗಳನ್ನು ಗುರುತು ಮಾಡಲಾಯಿತು. ಈ ರೀತಿ ಸರ್ವೆ ಮಾಡಲಿಕ್ಕೆ ನಾವು ರೋವರ್ ರೋವರ್ ಯಂತ್ರವನ್ನು ಬಳಸಿ ನಾವು ಆ ಸರ್ವೆಯನ್ನು ಮಾಡಿದ್ದೇವೆ. ಆ ರೋವರ್ ಯಂತ್ರವನ್ನು ಬಳಸಿದಾಗ ಅಲ್ಲಿ ಯಾವ್ಯಾವ ಪಾಯಿಂಟ್ಸ್ನಲ್ಲಿ ನಾವು ಹೋಗ್ತೀವಿ, ಆ ಪಾಯಿಂಟ್ಸ್ನ ಕೋಆರ್ಡಿನೇಟ್ಸ್ ಕೂಡ ಅದರಲ್ಲಿ ನಾವು ರೆಕಾರ್ಡ್ ಆಗತ್ತೆ. ರೆಕಾರ್ಡ್ ಆದಮೇಲೆ ನಾವು ಬಂದು ಕಂಪ್ಯೂಟರ್ನಲ್ಲಿ ಅದನ್ನು ಡೌನ್ಲೋಡ್ ಮಾಡಿಕೊಂಡು ಸೂಪರ್ ಇಂಪೋಸ್ ಮಾಡಿದ್ದೀವಿ. ನಿನ್ನೆ ಪೂರ್ಣ ಕೆಲಸ ಆಗದೇ ಇದ್ದಿದ್ರಿಂದ ಇವತ್ತು ಆ ಕೆಲಸವನ್ನು ಮುಂದುವರಿಸಿದ್ದೀವಿ. ಇವತ್ತು ಕೂಡ ಬೆಳಿಗ್ಗೆ ಏಳು ಎಂಟು ಗಂಟೆಯಿಂದನೇ ನಾವು ಸರ್ವೆ ಕಾರ್ಯವನ್ನು ಮಾಡಿ ವಿಶೇಷವಾಗಿ ಅರಣ್ಯ ಇಲಾಖೆಯ ಗಡಿ ಏನಿದೆ ಆ ಗಡಿ ಭಾಗವನ್ನ ಸಂಪೂರ್ಣವಾಗಿ ನಾವು ಗುರುತಿಸೋ ಕೆಲಸವನ್ನ ನಾವು ಮಾಡಿದ್ದೇವೆ, ನಮ್ಮ ಇಡೀ ಎರಡೂ ತಂಡ. ಮತ್ತೆ ಈ ಒಂದು ಗಡಿಯನ್ನ ಗುರುತಿಸುವ ಕೆಲಸವನ್ನ ಜಂಟಿಯಾಗಿ, ಅಂದ್ರೆ ನಾವೇನು ಒಟ್ಟು ನಾಲ್ಕು ಟೀಮನ್ನ ನಮ್ಮ ಈ ಒಂದು ಕಂದಾಯ ಇಲಾಖೆಯ ಸರ್ವೆ ಇಲಾಖೆಯಿಂದ ನಾವು ಮಾಡಿದ್ದು. ಆ ಪ್ರತಿಯೊಂದು ಇಲಾಖೆ ಆ ತಂಡದ ಜೊತೆನಲ್ಲಿ ಅರಣ್ಯ ಇಲಾಖೆಯ ಸಿಬ್ಬಂದಿ, ಆ ಸರ್ವೇಯರ್ಸು ಕೂಡ ಸೇರ್ಕೊಂಡು ನಮ್ಮ ಸಮಕ್ಷಮದಲ್ಲಿ ಮತ್ತು ಪೆಟಿಷನರ್ ಸಮಕ್ಷಮದಲ್ಲಿ ಇಷ್ಟು ಕಾರ್ಯವು ಕೂಡ ನಡೆದು ಈಗ ಸಂಜೆ ಅಷ್ಟೊತ್ತಿಗೆ ಅದು ಸಂಪೂರ್ಣವಾಗಿದೆ. ಇದರ ಜೊತೆನಲ್ಲಿ ಎರಡೂ ಗಡಿಗಳನ್ನ ಗುರುತಿಸಿದ ನಂತರ, ಅಂದ್ರೆ ಕಂದಾಯ ಗ್ರಾಮಗಳ ಗಡಿ ಮತ್ತು ಅರಣ್ಯದ ಗಡಿಯನ್ನ ಗುರುತಿಸಿದ ನಂತರ ಅಲ್ಲಿ ಬರ್ತಕ್ಕಂಥ ಎಲ್ಲ ಲ್ಯಾಂಡ್ ಪಾರ್ಸಲ್ಸ್ಗಳು, ಅಂದ್ರೆ ಆ ಸರ್ವೆ ನಂಬರ್ ಅಲ್ಲಿ ಬರ್ತಕ್ಕಂಥ ಆ ಜಮೀನಿನ ಎಲ್ಲವನ್ನು, ಜಮೀನಿನ ಪಾರ್ಸಲ್ಸ್ ಎಲ್ಲವನ್ನು ಕೂಡ ಕ್ಯಾಪ್ಚರ್ ಮಾಡಿದ್ದೀವಿ. ಬಟ್ ಈ ಸಾರಿ ಮಾಡುವಾಗ ಒಂದು ಯಾವ ರೀತಿ ವಿಶೇಷ ಏನಪ್ಪಾ ಅಂತಂದ್ರೆ, ರೋವರ್ ಯಂತ್ರ ತಂತ್ರಜ್ಞಾನವನ್ನು ಬಳಸಿ ಮಾಡೋದ್ರ ಜೊತೆನಲ್ಲಿ ಚೈನ್ ಅನ್ನು ಕೂಡ ಬಳಸಿ ಏಕಕಾಲದಲ್ಲಿಯೇ ನಾವು ಅದನ್ನ ಮೆಷರ್ ಮಾಡೋ ಕೆಲಸವನ್ನ ಮಾಡಿದ್ದೇವೆ. ಆ ಕಾರಣಕ್ಕಾಗಿ ನಮಗೆ ಎರಡು ದಿನ ಹಿಡಿದಿರೋದು. ಈ ಚೈನ್ ವಿಚಾರ ಬಂದಾಗ ಆ, ಅಲ್ಲಿ ಏನಾಗುತ್ತೆ ಅಂದ್ರೆ ಎರಡು ರೀತಿಯಾದಂತ ಒಂದು ಚೈನಿನ ಒಂದು ಅಳತೆಯಲ್ಲಿ ಒಂದು ವ್ಯ- ಒಂದು ಗೊಂದಲ ಅಥವಾ ವ್ಯತ್ಯಾಸ ಇದೆ. ಆ ಕಾರಣಕ್ಕಾಗಿ ಈ ನಮ್ಮ ಅರಣ್ಯ ಇಲಾಖೆನಲ್ಲಿ ಸಾಮಾನ್ಯವಾಗಿ ಅವರು ಮೆಷರ್ ಮಾಡಬೇಕಾದ್ರೆ ಈ ಗಂಟರ್ ಚೈನ್ ಅನ್ನತಕ್ಕಂಥ ಮಾಪನ, ಅದರಲ್ಲಿ ಒಂದು ಚೈನ್ ಅಂತಂದ್ರೆ ನೂರ ಲಿಂಕ್ಸ್ ಬರುತ್ತೆ, ಅದು ಅರವತ್ತ ಆರು ಅಡಿ ಉದ್ದ ಬರುತ್ತೆ. ಆದ್ರೆ ರೆವಿನ್ಯೂ ಅಂದ್ರೆ ಕಂದಾಯ ಇಲಾಖೆನಲ್ಲಿ ಅನುಸರಿಸುತ್ತಿರುವ ವಿಧಾನ ಏನಪ್ಪಾ ಅಂತಂದ್ರೆ, ಒಂದು ಚೈನ್ ಅಂತ ಹೇಳಿದ್ರೆ ಅದರಲ್ಲಿ ಒಟ್ಟು ಐವತ್ತು ಲಿಂಕ್ಸ್ ಇರುತ್ತೆ, ಮೂವತ್ತ್ ಮೂರು ಅಡಿ ಬರುತ್ತೆ. ಅಂದ್ರೆ ಇದು ಒಂದು, ಅದು ಡಬಲ್ ಆಗಿರುತ್ತೆ. ಸೊ ಆ ಕಾರಣಕ್ಕಾಗಿ ನಾವು ಎರಡನ್ನೂ ಬಳಸಿಕೊಂಡು, ಈ ಕಡೆ ರೋ ರೋವರ್ ಯಂತ್ರ ಮತ್ತು ಎರಡೂ ಚೈನ್ಗಳನ್ನ ಬಳಸಿಕೊಂಡು ಅರಣ್ಯ ಇಲಾಖೆ ಸಿಬ್ಬಂದಿ ಮತ್ತು ನಮ್ಮ ಕಂದಾಯ ಇಲಾಖೆ ಸಿಬ್ಬಂದಿ ಏಕಕಾಲದಲ್ಲಿಯೇ ಅದನ್ನ ಮೆಷರ್ ಮಾಡತಕ್ಕಂಥ ಕೆಲಸವನ್ನ ನಾವು ಮಾಡಿದ್ದೇವೆ. ಇದನ್ನ ಮಾಡಿ ಗರ್ ಗ- ಗಡಿಯನ್ನ ಹೇಗೆ ಗುರುತಿಸಿದ್ದೀವಿ ಅಂತಂದ್ರೆ, ಅರಣ್ಯ ಇಲಾಖೆಯವರು ಹೇಳೋ ಪ್ರಕಾರ ಸಾವಿರದ ಒಂಬೈನೂರ ನಲವತ್ತ ನಾಲ್ಕರಲ್ಲಿ ಏನು ನೋಟಿಫಿಕೇಶನ್ ಆಗಿದೆ, ಸಾವಿರದ ಒಂಬೈನೂರ ಮೂವತ್ತೇಳರಲ್ಲಿ ಆಗಿರ್ತಕ್ಕಂಥ ನೋಟಿಫಿಕೇಶನ್, ನಂತರ ಸಾವಿರದ ಒಂಬೈನೂರ ನಲವತ್ನಾಲ್ಕರಲ್ಲಿ ಒಂದಷ್ಟು ಜಮೀನನ್ನ ಬಿಟ್ಟು ಡಿಸ್ಅಫಾರೆಸ್ಟೇಷನ್ ಆಗಿರುತ್ತೆ. ಅಲ್ಲಿ ಕೊಟ್ಟಿರ್ತಕ್ಕಂಥ ಒಂದು ಡಿಸ್ಕ್ರಿಪ್ಷನ್ ಇದೆ. ಅಂದ್ರೆ ಈ ಹೊಸ ಓಡಿಯ ಸರ್ವೆ ನಂಬರ್ ಒಂದು ಮತ್ತು ಎರಡು, ಸರ್ವೆ ನಂಬರ್ ಒಂದರಲ್ಲಿ ಮುನ್ನೂರ ಹದಿನೈದು ಎಕರೆ ಜಮೀನು ಎಕ್ಸ್ಟೆಂಟ್ ಏನು ನಮ್ಮ ಅರಣ್ಯ ಇಲಾಖೆಗೆ ಸೇರ್ಬೇಕಾಗಿರ್ತಕ್ಕಂಥದ್ದು ನೈನ್ಟೀನ್ ಫಾರ್ಟಿ ಫೋರ್ ಅಲ್ಲಿರ್ತಕ್ಕಂಥ ನೋಟಿಫಿಕೇಶನ್ ಪ್ರಕಾರ. ಅದೇ ಪ್ರಕಾರ ಸರ್ವೆ ನಂಬರ್ ಎರಡರಲ್ಲಿ ನೂರ ಹದಿಮೂರು ಎಕರೆ ಬರಬೇಕು ಅಂತ ನಮ್ಮ ಈ ಅರಣ್ಯ ಇಲಾಖೆಯವರದ್ದು ಆ ಒಂದು ನೋಟಿಫಿಕೇಶನ್ ಇರತಕ್ಕಂಥದ್ದು. ಸೊ ಇದನ್ನ ಹೇಗೆ ಗುರುತಿಸಬೇಕು ಗಡಿ ಅನ್ನೋದಕ್ಕೆ ಅಲ್ಲಿ ಒಂದು ಡಿಸ್ಕ್ರಿಪ್ಷನ್ ಕೊಟ್ಟಿದ್ದಾರೆ.
ನೈನ್ಟೀನ್ ಫಾರ್ಟಿ ಫೋರ್ ಆದೇಶದಲ್ಲಿ ನೋಟಿಫಿಕೇಶನ್ ಅಲ್ಲಿ ಸ್ಟೇಟ್ಮೆಂಟ್ ಸಿ ಅಲ್ಲಿ ಕಂಪ್ಲೀಟ್ ಡಿಸ್ಕ್ರಿಪ್ಷನ್ ಕೊಟ್ಟಿದ್ದಾನೆ. ಆ ಡಿಸ್ಕ್ರಿಪ್ಷನ್ ಇಟ್ಕೊಂಡು ನಾವು ನಿನ್ನೆ ಮತ್ತು ಇವತ್ತು ಸಂಪೂರ್ಣವಾಗಿ ಗಡಿಯನ್ನ ಗುರುತಿಸಿದ್ದೇವೆ ಮತ್ತು ಆ ಗಡಿಯನ್ನ ಗುರುತಿಸಿ ಯಾವ ಯಾವ ಲ್ಯಾಂಡ್ ಪಾರ್ಸಲ್ಸ್ ಎಲ್ಲೆಲ್ಲಿ ಬರುತ್ತೆ ಅನ್ನೋದು ಕೂಡ ನಾವು ಎಲ್ಲರ ಸಮಕ್ಷಮದಲ್ಲೂ ನಾವು ಗುರುತಿಸಿದ್ದೇವೆ. ಅರಣ್ಯ ಅಧಿಕಾರಿಗಳು ಇದ್ದಾರೆ ಮತ್ತು ಪೆಟಿಷನರು ಕೂಡ ಬಂದು ಈ ಒಂದು ಕಾರ್ಯವನ್ನ ಆ ಸಂಪೂರ್ಣವಾಗಿ ಮುಗಿಸ್ಲಿಕ್ಕೆ, ಸುಗಮವಾಗಿ ಮುಗಿಸ್ಲಿಕ್ಕೆ ಸಹಕಾರವನ್ನ ಕೊಟ್ಟಿದ್ದಾರೆ.